ಎಲ್ರಿಗೂ ನಮಸ್ಕಾರ, ಎ ಎಸ್ ವಿ ಅಕಾಡೆಮಿಗೆ ಸ್ವಾಗತ. ನಾವು ಯಾವುದೇ ಕಾರಣಕ್ಕೂ ಒಂದು ಮೇ ಬಿ ಒಂದು ಎರಡು ವಾರ ಆಗಿರ್ಬೋದು ವಿಡಿಯೋನ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಕೇಳ್ತಿರ್ಬೋದು, ಫೋನ್ ಮಾಡಿ ಕೇಳ್ತಿದ್ದೀರಿ ಯಾಕೆ ಮಾಡಿಲ್ಲ ಸರ್ ವಿಡಿಯೋ ಅಂತೇಳಿ. ಸೊ ಯಾವ ರೀಸನು ಇಲ್ಲ, ಏನೂ ಅಪ್ಡೇಟ್ ಇಲ್ಲ, K P T C L ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಇಲ್ಲ. ಸೊ ಬೇರೆ ಒಂದು ನೋಟಿಫಿಕೇಷನ್ ಬಗ್ಗೆ ವಿಡಿಯೋ ಮಾಡೋಣ ಅಂತಂದರೆ ಮನಸ್ಸು ಬರ್ತಿಲ್ಲ. ನಾನು purely K P T C L ಬಗ್ಗೆನೇ ಜಾಸ್ತಿ ಫೋಕಸ್ ಕೊಡಬೇಕು ಅಂತ ಇದ್ದೀನಿ. ಸೊ ನಿಮ್ಮ ರಿಕ್ರೂಟ್ಮೆಂಟ್ ಮುಗಿಯೋವರೆಗೂ K P T C L ಬಗ್ಗೆ ಜಾಸ್ತಿ ಒತ್ತು ಕೊಡ್ತೀನಿ. ಸೊ ಬ್ಯುಸಿ ಇರೋ ಕಾರಣಕ್ಕಾಗಿ ವಿಡಿಯೋನು ಕೂಡ ಮಾಡಿಲ್ಲ. ಈಗ ನೋಡ್ತಾ ಬರೋಣ K P T C L ಹೆಸ್ಕಾಮ್ದು ex expected cut off one is to one ಎಷ್ಟಿರ್ತದೆ ಅಂತೇಳಿ. ನಾನು ಹೇಳಿದ್ದಿದೆ ಫೈನಲ್ ಅಲ್ಲ, ಇದು EXPECTED CUTOFF ಇರ್ತದೆ. ಒಂದು ಅನಾಲಿಸಿಸ್ ಮಾಡಿ ನಿಮಗೆ ಕೊಡ್ತಾ ಇರ್ತೀನಿ ಅಷ್ಟೇ. ಎಷ್ಟು ಇರ್ಬೋದು ಅಂದರೆ ನಿಮ್ಮ ಸ್ಕೋರ್ ಎಷ್ಟಿದೆ ಅಂತೇಳಿ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವಾಗ ನಾನು ಹೇಳ್ತೀನಿ ನಿಮಗೆ ಎಕ್ಸ್ಪೆಕ್ಟೆಡ್ ಸ್ಕೋರ್ನ, ಅಂದರೆ ನನಗೆ ಅನಿಸಿದ ಪ್ರಕಾರ ಎಲ್ಲ ಒಂದು ನಿಗಮದ ಮಾಡು ಅಂತಂದರೆ ಮಾಡ್ತೀನಿ, ಅದು ನಿಮಗೆ ಒಪ್ಪಿಗೆ ಇರಬೇಕು, ವಿಡಿಯೋ ನೋಡೋರು ನೀವು ಇರಬೇಕು. ನೋಡಲಿಲ್ಲ ಅಂತಂದರೆ ಮಾಡಿ ನನ್ನದು ಟೈಮ್ ವೇಸ್ಟು, ನಿಮ್ಮದು ಟೈಮ್ ವೇಸ್ಟ್. ಹಾಗಾಗಿ ನಿಮ್ಮ ಒಪಿನಿಯನ್ ಮೇಲೆ ನಾನು ವಿಡಿಯೋನ ಮಾಡ್ತಿರ್ತೀನಿ ಎಲ್ಲ. ಈಗ ಒಂದು ಎಕ್ಸ್ಪೆಕ್ಟೆಡ್ ಹೇಳ್ತೀನಿ. ಸೊ ಅಷ್ಟರ ಒಳಗಡೆ ಇತ್ತಂದರೆ ನಿಮ್ಮದು, ಅಷ್ಟೇನಾದರೂ ಅಷ್ಟರ ಮೇಲ್ಗಡೆ ಇತ್ತಂದರೆ ನಿಮ್ಮದು ಒಂದು ಸೇಫ್ ಸ್ಕೋರ್ ಅಂತ ಹೇಳ್ಬೋದು. ಅದೇ ಫೈನಲ್ ಅಲ್ಲ, ಸೊ ಅದಕ್ಕಿಂತ ಒಂದೆರಡು ಮಾರ್ಕ್ಸ್ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಓಕೆ, ಒಂದು ನಾನು ಕ್ಯಾಟಗರಿ ವೈಸ್ ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ವೀಡಿಯೋ ತುಂಬ ಲೆಂದಿ ಆಗುತ್ತೆ. ಸೊ ಅದು ಹೇಳಿ ಯೂಸ್ ಇಲ್ಲ, ಯಾಕಂದರೆ ಅಲ್ಲಿ ಹೆಚ್ಚು ಕಮ್ಮಿ ಆಗುವಂಥ ಚಾನ್ಸಸ್ ಇರ್ತವೆ. ಒಂದು ರೇಂಜ್ಗೆ ಹೇಳ್ತೀನಿ ನಿಮಗೆ, ಒಂದು ರೇಂಜಿಗೆ. ಸೊ ಹಳೆ ಎಲ್ಲ ವರ್ಷದ ಕಂಪೇರ್ ಮಾಡಿ ನೋಡಿದಾಗ, ಈ ವರ್ಷದ್ದು ಕಂಪೇರ್ ಮಾಡಿ ನೋಡಿದಾಗ, ಸೊ ಕಾಂಪಿಟೇಷನ್ ವೈಸು ನೋಡಿ ಹೇಳಬೇಕಲ್ಲ ನಿಮಗೆ. ಓಕೆ, ಒಂದು ಲೆವೆಲಿಗೆ ಬತ್ತಪ್ಪ ಅಂದರೆ ಯಾರ್ಯಾರ್ದೆಲ್ಲ, ಸೊ ಪಿ ಡಿ ಪಿದೊಂದು ಹೇಳ್ಬಿಡ್ತೀನಿ. ಪಿ ಡಿ ಪಿದದು ಕಮ್ಮಿ ನಿಂತ್ಕೊಂಡ್ಬಿಡ್ತದೆ. P D P P D ಪಿದೊಂದು ಹೇಳ್ಬಿಡ್ತೀನಿ. ಸೊ ನಿಮಗೆ ಎಷ್ಟಕ್ಕೆ ನಿಂತಿತ್ತಪ್ಪ ಅಂತ ಕೇಳಿದರೆ ಏಯ್ಟಿ ಏಯ್ಟಿಗೆ ನಿಂತಿತ್ತು. ಯಾವುದು ಒನ್ ಇಷ್ಟು ಫೈಯಲ್ಲಿ ಅಲ್ಲ, ಒನ್ ಇಷ್ಟು ಫೈಯಲ್ಲಿ ಏಯ್ಟಿ ಏಯ್ಟಿಗೆ ನಿಂತಿತ್ತು. ಆದರೆ ಈಗ ಇದಕ್ಕಿಂತ ಒಂದು ಸ್ವಲ್ಪ ನೀವು ಒಂದು ತ್ರೀ ಮಾರ್ಕ್ಸ್ ಹೆಚ್ಚು ಮಾಡಬೇಕು. ಎಷ್ಟು? Ninety one percent. Ninety one percent ನಿಮಗೆಲ್ಲ ಯಾರ್ಯಾರಿಗೆ ಬರ್ತಿತ್ತು ಅಂದರೆ ಪಿ ಡಿ ಪಿ, ಸೊ ನೀವು ಆರಾಮಾಗಿ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇದೆ. So S C S T ಸುಮ್ಮನೆ ಒಂದು ಹೇಳಲ್ಲ, ಕಟ್ ಆಫ್ ವೈಸ್ ಇದು ಕ್ಲೇ ಏನು ನೀವು ನಿಮ್ಮ ಕ್ಯಾಟಗರಿ ವೈಸ್ ಹೇಳಲ್ಲ, ಸುಮ್ಮನೆ ಒಂದೆರಡು ಹೇಳ್ತೀನಿ ಅಷ್ಟೇ. So S C S T S C S T ಏನಾದರೂ ಆಗಿದ್ದರೆ ನೀವು ಒಂದು ನಿಮ್ಮದು ಒನ್ ಇಷ್ಟು ತ್ರೀಯಲ್ಲಿ ಒಂದು ನೈಂಟಿ ತ್ರೀ ಅದು ನಿಂತಿರ್ತದೆ ಒನ್ ಇಷ್ಟು ಫೈಯಲ್ಲಿ. ಓಕೆ, ಅದಕ್ಕಿಂತ ಒಂದು ಸ್ವಲ್ಪ ನೀವು ಮೂರು ಮಾರ್ಕ್ಸು ಇಲ್ಲ ನಾಲ್ಕು ಮಾರ್ಕ್ಸು ಹೆಚ್ಚಿಗೆ ಮಾಡಿಬಿಟ್ರಿ ಎಷ್ಟಾಗುತ್ತೆ ನಿಮ್ಮದು? ನೈಂಟಿ ಸಿಕ್ಸ್ ಅಥವಾ ನೈಂಟಿ ಸೆವೆನ್ ಬರುತ್ತೆ. ಬಟ್ ಬೇಡ, ನೈಂಟಿ ಸಿಕ್ಸೇ ಹಿಡ್ಕೊಳ್ಳಿ.
ನೈಂಟಿ ಸಿಕ್ಸ್. ಆಮೇಲೆ ರಿಸಲ್ಟ್ ಬಂದಮೇಲೆ ಒನ್ ಇಷ್ಟು ಒನ್ ಕಟಾಫ್ ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ ಒಂದು ಹೆಚ್ಚು ಮಾಡಬೇಕಾ ಅಥವಾ ಅಥವಾ ಕಮ್ಮಿ ಮಾಡಬೇಕಾ ಅಂತ. ಓಕೆ, ಈಗ ನೆಕ್ಸ್ಟ್ ಏನಂತಂದರೆ ಇದು ಎಸ್ ಸಿ ಎಸ್ ಟಿ ಆಯಿತು. ಇನ್ನು ನಾರ್ಮಲ್ ಎಲ್ಲ ಜನರಲ್ ಇದೀವಿ ಸರ್, ನಮಗೆ ಯಾವುದೂ ಕ್ಯಾಟಗರಿ ಬೇಡ ಅಂತ ಅಂದರೆ ಅದಕ್ಕೂ ಒಂದು ಸೊಲ್ಯೂಷನ್ ಇದೆ. ಎಲ್ಲ ಎಲ್ಲರಿಗೂ ಹೆಲ್ಪ್ ಆಗೋ ಥರ ಒಂದು ಮೇನ್ ಹೇಳಬೇಕು ಅಂತಂದರೆ ಹೇಳ್ತೀನಿ ನೋಡಿ, ಎಲ್ಲರಿಗೆ ಟೋಟಲ್. ಓಕೆ, ಈಗ ನೋಡ್ತಾ ಬರೋಣ ಎಲ್ಲರದು. ಸೊ ನಿಮ್ದೇನಾದರೂ ನೈಂಟಿ ತ್ರೀ ನೈಂಟಿ ತ್ರೀ ಇಟ್ಕೊಂಡು ನೈಂಟಿ ತ್ರೀ ಪರ್ಸೆಂಟೇಜ್ ಇಟ್ಕೊಂಡು ನಿಮ್ದೇನಾದರೂ ನೈಂಟಿ ಸೆವೆನ್ವರೆಗೂ ಬರ್ತಿತ್ತಪ್ಪ ಅಂದರೆ, ನೈಂಟಿ ತ್ರೀ ಇಟ್ಕೊಂಡು ನೈಂಟಿ ಸೆವೆನ್ವರೆಗೂ ಏನಾದರೂ ಬರ್ತಿತ್ತಪ್ಪ ಅಂದರೆ, ಸೊ ಕಂಗ್ರ್ಯಾಚುಲೇಷನ್, ನಿಮ್ದು ಆಗುವಂಥ ಚಾನ್ಸಸ್ಗಳು ಎಷ್ಟು ಪರ್ಸೆಂಟ್ ಇದಾವೆ ಅಂತ ಕೇಳಿದರೆ ನೈಂಟಿ ನೈನ್ ಪರ್ಸೆಂಟ್ ಇದೆ. ನಿಮ್ದು ಆಗುವಂಥ ಚಾನ್ಸಸ್ಸು ಒಂದು ನೈಂಟಿ ನೈನ್ ಪರ್ಸೆಂಟ್ ಇದೆ. ಬಟ್ ಒಂದು ಪರ್ಸೆಂಟ್ ಏನು ಹೇಳ್ಬೋದು ಅಂತಂದರೆ ಒಂದು ಪರ್ಸೆಂಟು ಹೇಳೋಕ್ಕಾಗಂಗಿಲ್ಲ, ಯಾರಿಂದನೂ ಹೇಳೋಕ್ಕಾಗಂಗಿಲ್ಲ. ಈಗ ನಾನು ನೈಂಟಿ ತ್ರೀ ಹೇಳಿದ್ದೀನಿ ಅಂದರೆ ನೈಂಟಿ ತ್ರೀನೇ ಆಗಬೇಕಾ? ಇಲ್ಲ, ಹಾಗೇನಿಲ್ಲ. ಸೊ ನೈಂಟಿ ತ್ರೀ ಇಲ್ಲ ನೈಂಟಿ ಟೂ ಪಾಯಿಂಟ್ ಸಮಥಿಂಗಲ್ಲಿ ಏನಾದ್ರು ನಿಲ್ಬೋದು, ಇಲ್ಲಾಂದ್ರೆ ನೈಂಟಿ ತ್ರೀ ಪಾಯಿಂಟ್ ಸಮಥಿಂಗ್ ಏನಾದ್ರು ನಿಲ್ಬೋದು, ಅಥವಾ ನೈಂಟಿ ಒನ್ ಪಾಯಿಂಟ್ ಸಮಥಿಂಗ್ ಏನಾದರೂ ನಿಲ್ಬೋದು. ನೈಂಟಿ ಒನ್ ಯಾರು ನಿಲ್ತದೆ? ಪಿ ಡಿ ಪಿ ಅಂತ ಹೇಳಿದ್ದೀನಿ. ಈ ಥರ ನಿಮ್ಗೆ ಏನಾದರೂ ಸ್ಪೆಷಲ್ ಕ್ಯಾಟಗರಿ ಇದ್ದರೆ, ಮತ್ತು ಅದರಲ್ಲಿ ಕನ್ನಡ ಮೀಡಿಯಮ್, ಗ್ರಾಮೀಣ ಮಾಧ್ಯಮ ಏನಾದರೂ ನಿಮ್ಮದು ಸ್ಪೆಷಲ್ ಕ್ಯಾಟಗರಿ ಅದರಲ್ಲಿ ಏನಾದರೂ ರಿಸರ್ವೇಷನ್ ಇತ್ತಪ್ಪ ಅಂದರೆ, ಸೊ ಇದಕ್ಕಿಂತ ನೀವು ಎರಡು ಮಾರ್ಕ್ಸ್ ಅಥವಾ ಒಂದು ಮಾರ್ಕ್ಸನ್ನು ಕಮ್ಮಿ ಮಾಡ್ಕೋಬೋದು. ರಿಸರ್ವೇಷನ್ ಇತ್ತಪ್ಪ ಅಂದರೆ ಒಂದು ಮಾರ್ಕ್ಸ್ ಅಥವಾ ಎರಡು ಮಾರ್ಕ್ಸು ಕಮ್ಮಿ ಮಾಡ್ಕೊಳ್ಳಿ. ಏನೋ ನಮ್ದು ರಿಸರ್ವೇಷನ್ ಇಲ್ಲ, ನಮ್ಮ ಜನ್ರಲಲ್ಲೇ ಬರ್ತೀವಿ ಅಂತ ಅಂದರೆ, ಈಗ ನಾನು ಹೇಳ್ತಿ ಹೇಳಿರ್ತೀನಲ್ಲ, ಅದಕ್ಕಿಂತ ಪ್ಲಸ್ ಟೂ ಅಥವಾ ತ್ರೀ ಮಾರ್ಕ್ಸ್ ಹೆಚ್ಚಿಗೆ ಮಾಡ್ಕೊಳ್ಳಿ. ರಿಸರ್ವೇಷನ್ ನಮ್ದು ಏನೂ ಇಲ್ಲ ಅಂತಂದರೆ ಟೂ ಅಥವಾ ತ್ರೀ ಮಾರ್ಕ್ಸ್ ಹೆಚ್ಚಿಗೆ ಮಾಡ್ಕೊಳ್ಳಿ ಅಷ್ಟೇ. ಸೊ ಇದೊಂದು ನಿಮ್ಮದು ಎಕ್ಸ್ಪೆಕ್ಟೆಡ್ ಹೇಳಿದ್ದೀನಿ ನಾನು, ಎಕ್ಸ್ಪೆಕ್ಟೆಡ್ ಹೇಳಿದ್ದೀನಿ. ಎಷ್ಟಂತ ಗೊತ್ತಾಯ್ತಲ್ಲ? ಸೊ ನೈಂಟಿ ತ್ರೀ ಹಿಡ್ಕೊಂಡು ನೈಂಟಿ ಸೆವೆನ್ವರೆಗೂ ಸೊ ಯಾರ್ಯಾರೆಲ್ಲ ಸ್ಕೋರ್ ಮಾಡಿದಿರೋ ಅವ್ರದ್ದು ಎಲ್ಲ ಚಾನ್ಸಸ್ ಇದೆ, ಆಗುವಂಥ ಪಾಸಿಬಿಲಿಟೀಸ್ ತುಂಬ ಇದ್ದಾವೆ. ಓಕೆ, ಹಾಗೆ ಇನ್ನೊಂದು ಏನು ಹೇಳಬೇಕು ಅಂತಂದರೆ ಅದನ್ನೂ ಹೇಳ್ತಾ ಹೋಗ್ತೀನಿ ನೋಡಿ ಗೈಸ್. ಹಾಂ, ನಿಮ್ಮದು ಕೆಳಗಡೆ ಕಮೆಂಟ್ ಬಾಕ್ಸ್ನ ತಿಳಿಸಿ, ಒಂದು ಕಮೆಂಟನ್ನು ಮಾಡಬೇಕು ನೀವು. ಏನು ಕಮೆಂಟ್ ಮಾಡಬೇಕು? ನಿಮ್ಮ ಸ್ಕೋರ್ ನಿಮ್ಮ ಸ್ಕೋರ್ ಕಮೆಂಟ್ ಮಾಡಬೇಕು. ಸ್ಕೋರ್ ಅಷ್ಟೇ ಅಲ್ಲ, ಆ ಸ್ಕೋರ್ ಜೊತೆಗೆ ನಿಮ್ಮದು ಏನಾದರೂ ರಿಸರ್ವೇಷನ್ ಇದೆಯಾ ಅದು ಕಮೆಂಟ್ ಮಾಡಬೇಕು ಮೇನು. Score plus reservation.
ರಿಸರ್ವೇಷನನ್ನು ನೀವು ಕಮೆಂಟ್ ಮಾಡಬೇಕು. ಸ್ಕೋರ್ ಪ್ಲಸ್ ರಿಸರ್ವೇಷನನ್ನು ಕಮೆಂಟ್ ಮಾಡಬೇಕು. ಯಾಕೆ ಹಿಂಗೆ ಹೇಳ್ತಿದ್ದೀನಪ್ಪ ಅಂತ ಕೇಳಿದರೆ, ನನಗೆ ನೆಕ್ಸ್ಟ್ ನಿಮ್ಮದು ಕ್ಯಾಟಗಿರಿ ವೈಸ್ ನಾನು ತೆಗಿಬೇಕು. ಹೆಸ್ಕಾಮ್ದು ಕ್ಯಾಟಗಿರಿ ವೈಸ್ ನಿಮ್ಗೆ ಏನಾದ್ರು ತೆಗಿಬೇಕು ಅಂತಂದರೆ, ಸೊ ನಿಮ್ಮದು ಸ್ಕೋರ್ ವೈಸು ಪ್ಲಸ್ ನಿಮ್ಮದು ರಿಸರ್ವೇಷನು ಅವೆಲ್ಲ ಆ್ಯಡ್ ಮಾಡಿಬಿಟ್ಟು ನನಗೆ ಹಾಗೆ ಏನೋ ಆ್ಯಡ್ ಮಾಡೋದು ಬೇಕಾಗಿಲ್ಲ. ಬಟ್ ಏನೇನು ನಮ್ಮದು ರಿಸರ್ವೇಷನ್ ಹಿಂಗಿದೆ ಸರ್, ನಮ್ಮದು ಎಷ್ಟು ಸ್ಕೋರ್ ಆಗಿದೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ಬೋದು ನೀವು. ಅದನ್ನೆಲ್ಲ ನಾನು ಕರೆಕ್ಟಾಗಿ ನೋಡಿಬಿಟ್ಟು ಒಂದು ಅನಲೈಸಿಸ್ ಮಾಡಿ ಅಟ್ಲೀಸ್ಟ್ ಒಂದು ನೂರು ಕಮೆಂಟ್ ಬಂದರೂ ನೂರು ಕಮೆಂಟಲ್ಲಿ ನಿಮ್ಮದು ಕ್ಯಾಲ್ಕುಲೇಟ್ ಮಾಡಿ ಇಷ್ಟಾಗ್ಬೋದು ಅಂತ ಹೇಳೋಕ್ಕೆ ಸಾಧ್ಯ ಇದೆ. ಓಕೆ, ಬಟ್ ಜಾಸ್ತಿ ಕಮೆಂಟ್ ಬರಲಿ, ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಅದೊಂದು ವೋಟಿಂಗ್ ಪೋಲ್ ಇದ್ದಂಗೆ ಕಮೆಂಟ್. ನೀವು ಎಷ್ಟು ಕಮೆಂಟ್ ಮಾಡ್ತೀರಲ್ಲ, ಸೊ ಅಷ್ಟು ಹೆಲ್ಪ್ ಆಗುತ್ತೆ ನಮಗೆ, ನಿಮಗೆ ನಿಕ್ ನಿಖರವಾಗಿ ಎಕ್ಯುರೇಟಾಗಿ ಹೇಳೋಕ್ಕೆ ಸಾಧ್ಯವಾಗುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡಿ, ಅವರು ಕೂಡ ಕಮೆಂಟ್ ಮಾಡಲಿ. ಮತ್ತು ನಿಮ್ಮದು ಹೆಸ್ಕಾಮ್ ಬಗ್ಗೆ ಇವಾಗ ಹೆಸ್ಕಾಮ್ ಬಗ್ಗೆ ಅಷ್ಟೇ ಹೇಳಿದ್ದೀನಿ. ನೆಕ್ಸ್ಟ್ ನಾನು ಯಾವುದ್ರ ಬಗ್ಗೆ ಹೇಳಬೇಕು ಅಂತೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ನಮಗೆ bescom ಬೇಕಂದರೆ bescom ಅಂತೇಳಿ, ನಿಮ್ಗೆ bescom ಫುಲ್ ಬರೆಯೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಬಿ ಅಷ್ಟೇ ಬರೀರಿ. ನಿಮಗೆ mescom ಬೇಕಾಗಿತ್ತಂದರೆ ಎಮ್ ಅಷ್ಟೇ ಬರೀ, ನನಗೆ ಅರ್ಥ ಆಗುತ್ತೆ. ನನಗೆ ಅರ್ಥ ಆದರೆ ಸಾಕಲ್ಲ, ವೀಡಿಯೋ ಮಾಡೋದು ನಾವು ಇರ್ತೀನಿ. ಆಮೇಲೆ ನಿಮಗೆ ಇವಾಗ gescom ಬೇಕಾದ್ರೆ ಜಿ ಅಂತ ಕಮೆಂಟ್ ಮಾಡಿ, ಕ್ಯಾಪಿಟಲ್ ಲೆಟ್ರಲ್ಲೇ ಜಿ ಅಂತ ಮಾಡಿ. ಸೊ ಈ ಥರ ಮಾಡ್ಕೊತ ಹೋಗಿ ನನಗೆ ಅರ್ಥ ಆಗುತ್ತೆ ನೆಕ್ಸ್ಟ್ ನಿಮ್ಗೆ ಯಾವ ವೀಡಿಯೋ ಬೇಕು ಮತ್ತು EXPECTED CUTTOFF ಬೇಕಾ ಅಥವಾ ಏನು ಬೇಕಂತೇಳಿ. ಸೊ ನನ್ನ ಅರ್ಥ ಆಗುತ್ತೆ. ಓಕೆ, ಈ ವಿಡಿಯೋ ನಿಮಗೆ I hope ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಮತ್ತು ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತಪ್ಪ ಅಂದರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಂಡು ಇಟ್ಕೊಳ್ಳಿ, ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತವೆ. Thank you.